ಅಬ್ಬಬ್ಬಾ, ಏನು ಬಿಸಿಲೈತ್ರಿ, ಅರ್ಜಳ ರೀ. ಅಡುಗೆ ಮನೆ ನಿಲ್ಲಕ್ಕಾಗ್ತಾಯಿಲ್ಲ, ಕೂಡೋಕ್ಕಾಗ್ತಾಯಿಲ್ಲ. ಕರೆಂಟ್ ಪ್ರಾಬ್ಲಮ್ಮು, ಆ ಕರೆಂಟ್ ಇಲ್ಲ, ಫ್ಯಾನ್ ಇಲ್ಲ ಅಂತಂದ್ರೆ ಮೈ ಮೇಲೆಲ್ಲ ದಳ ದಳ ಅಂತ ನೀರು ಇಳಿಯಾಕತ್ತಾವ್ರಿ. ಸಾಯಂಕಾಲ ಸ್ನ್ಯಾಕ್ಸ್ ಮಾಡೋಕ್ಕಾಗ್ತಾಯಿಲ್ಲ, ರಾತ್ರಿ ನಮಗೆ ಡಿನ್ನರ್ಗೆ ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ ಅಂತಂದ್ರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಇದಕ್ಕೆ ನೋಡಿರಿ, ಅಡುಗೆ ಮನಿನ ಬ್ಯಾಡ್ರಿ, ಗ್ಯಾಸು ಬ್ಯಾಡ್ರಿ, ಒಲೆ ಬ್ಯಾಡ್ರಿ, ಏನೂ ಇಲ್ದನ ನಮಗೆ ಎಣ್ಣೆ ನೀರು ಏನೂ ಇಲ್ದನ ಆರಾಮಾಗಿ ನಾವು ಇದನ್ನು ಎಲ್ಲಿ ಗಾಳಿ ಐತಿ ಅಂದ್ರೆ ಅಲ್ಲಿ ಕೂತ್ಕೊಂಡು ಆರಾಮಾಗಿ ನಾವು ಹ್ಯಾಪಿಯಾಗಿ ಮಾಡ್ಕೋಬಹುದ್ರಿ. ಭಾಳ ಈಸಿಯಾಗಿ ಮಾಡ್ತಿರುವಂಥ ಈ ರೆಸಿಪಿಯನ್ನು ತೋರಿಸ್ಕೊಡಕತ್ತೀನಿ ರೀ. ಬರ್ರಿ, ಹ್ಯಾಂಗೆ ಮಾಡೋದಂತ ನೋಡೋಣ. ಈ ರೆಸಿಪಿಯನ್ನು ಯಾವಾಗ ಬೇಕಂದ್ರೆ ಮಾಡ್ಕೋಬಹುದು, ಎಲ್ಲಿ ಬೇಕಂದ್ರೆ ಅಲ್ಲಿ ಮಾಡ್ಕೋಬಹುದು. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿ ಆಗತ್ತೆ ರೀ, ಎಲ್ಲರಿಗೂ ಇಷ್ಟನೂ ಆಗತ್ತೆ ರೀ. ನಮಸ್ತೆ ಬಂಧುಗಳೇ, ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ಎಣ್ಣೆ, ನೀರು, ಗ್ಯಾಸು, ಒಟ್ಟಿನಲ್ಲಿ ಹೇಳೋದಾದರೆ ಕಿಚನೇ ಉಪಯೋಗಿಸದೆ ತುಂಬ ರುಚಿಯಾಗಿರುವಂಥ, ಟೇಸ್ಟಿಯಾಗಿರುವಂಥ ಈ ಅವಲಕ್ಕಿ ರೆಸಿಪಿಯನ್ನು ಇನ್ಸ್ಟಂಟಾಗಿ ಮಾಡೋದು ಯಾವ ರೀತಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಬನ್ನಿ ಹಾಗಾದ್ರೆ ತಡ ಮಾಡದೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡಬೇಕು ಅಂತ ತುಂಬ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ನೋಡ್ರಿ, ಅವಲಕ್ಕಿಯನ್ನು ಮಾಡಲಿಕ್ಕೆ ಮೊದಲು ನಾವು ಅವಲಕ್ಕಿ ಬೇಕು ನಮ್ಗೆ. ಈ ಅವಲಕ್ಕಿ ನೋಡ್ರಿ, ಮೀಡಿಯಮ್ ಅವಲಕ್ಕಿ ತೊಗೊಂಡಿನಿ ನಾನು. ಈ ಕಡೆ ಪೂರ್ತಿ ದಪ್ಪಗೂ ಅಲ್ಲ, ಪೂರ್ತಿ ತೆಳ್ಳಗೂ ಅಲ್ಲ. ಈಗ ನೋಡ್ರಿ, ನಾವು ಮಧ್ಯಾಹ್ನ ಮಾಡಿದ್ದು ರೊಟ್ಟಿ ಚಪಾತಿ ಅಂತ ಒಂದಿಷ್ಟು ಉಳ್ದೇ ಇರ್ತಾವ್ರೆ. ನಮ್ಮ ಉತ್ತರ ಕರ್ನಾಟಕದೊಳಗೆ ಕಟಾಕಟಿ ಅಂತೂ ಯಾರೂ ಮಾಡಂಗಿಲ್ಲ ರೀ, ಎಲ್ಲರ ಮನ್ಯಾಗ ಒಂದಿಷ್ಟು ಉಳ್ದೇ ಇರ್ತಾವ್ರಿ. ಅದ್ರ ಮೇಲೆ ಹಿಂಗೆ ಅವಲಕ್ಕಿ ಮಾಡಿಕೊಂಡು ನಾವು ತಿಂದ್ವಿ ಅಂತಂದ್ರೆ ಹೊಟ್ಟಿಗೆ ಹಿತ ರೀ, ನಾಲ್ಗೆಗೆ ರುಚಿ ರೀ. ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡ್ಬೋದು ರೀ. ಟ್ರೈ ಮಾಡಿರಿ. ಇದನ್ನು ನೋಡ್ರಿ, ಸೋದಿಸ್ಕೊಂಬಿಡ್ಬೇಕು ನಾವು ನೀಟಾಗಿ. ಯಾಕಂದ್ರೆ ನಾವು ನೀರು ಹಾಕಿ ತೊಳೆಯಂಗಿಲ್ಲ ರೀ ಇದನ್ನು, ಮತ್ತು ಹುರಿಯಂಗೂ ಇಲ್ಲ. ಹಾಗಾಗಿ ನಾವು ನೀಟಾಗಿ ಹಿಂಗೆ ತಿಕ್ಕಿ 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 ಅದ್ರ ಮ್ಯಾಲಿರುವಂಥ ಆ ಹತ್ತಿರುವಂಥ ಹಿಟ್ಟಿನ ಅಂಶ ಏನಿರ್ತೈತಲ್ರಿ ಅವಲಕ್ಕಿ ಒಳಗೆ, ಅದು ಕ್ಲೀನ್ ಆಗಿಬಿಡ್ಬೇಕ್ರಿ. ಇಲ್ಲಿ ನೋಡ್ರಿ, ಎಲ್ಲ ನಮ್ಮದು ಕ್ಲೀನ್ ಆಯ್ತು ಹೌದಿಲ್ರಿ. ಇದನ್ನು ಇವಾಗ ತೆಗೆದು ಬಿಡೋಣ್ರಿ. ಎಲ್ಲ ಡಸ್ಟ್ ಎಲ್ಲ ತೆಗೆದು ಅವಲಕ್ಕಿಯನ್ನು ನಾವು ಒಂದು ಪಾತ್ರೆಗೆ ಹಾಕೊಳಕತ್ತೀನಿ ರೀ.
ಅದಕ್ಕೆ ನೋಡ್ರಿ, ನಾವು ಎಷ್ಟು ಅವಲಕ್ಕಿ ಹಾಕೊಂಡಿದ್ವಿ ಅಷ್ಟೇ ಸಮಾನ ಪ್ರಮಾಣದೊಳಗೆ ಈ ಕೊಬ್ಬರಿ ತುರಿ, ಫ್ರೆಶ್ ಕೋಕೋನಟ್ ತುರಿಯನ್ನು ನೈಸಾಗಿ ತುರ್ಕೋಬೇಕ್ರಿ ನೀವು. ಇಲ್ಲಿ ನೋಡ್ರಿ, ಇಲ್ಲೈತೆ ಹೌದಲ್ರಿ, ನೈಸಾಗಿ. ನಾವು ಎಷ್ಟು ಕೊಬ್ಬರಿ ಜಾಸ್ತಿ ಹಾಕ್ತೀವಿ ಇದು ಅವಲಕ್ಕಿ ಅಷ್ಟು ರುಚಿ ಆಗತ್ತೆ ರೀ. ಭಾಳ ಅಂದ್ರೆ ಭಾಳ ನೈಸ್ ತುರ್ಕೋರಿ, ಮ್ಯಾಲಿನ ಕಪ್ಪು ಭಾಗನ ತೆಗೆದ್ಬಿಡ್ರಿ. ಬರೀ ಬಿಳಿ ಭಾಗವನ್ನು ಮಾತ್ರ ನಾವು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಈ ಬಿಳಿ ಭಾಗವನ್ನು ಮಾತ್ರ ಯೂಸ್ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ರೀ. ಈಗ ಇದಕ್ಕೆ ನೋಡ್ರಿ, ನಾವು ಎಲ್ಲ ಒಂದೊಂದೇ ಒಂದೊಂದೇ ಸಾಮಾನನ್ನು ಮಿಕ್ಸ್ ಮಾಡ್ಕೊತಾನೇ ಬರೋಣ ಸ್ಟೆಪ್ ಬೈ ಸ್ಟೆಪ್. ಇದಕ್ಕೆ ಒಂದು ಚಿಕ್ಕ ಈರುಳ್ಳಿ ಒಳಗೆ ಅರ್ಧ ಈರುಳ್ಳಿ ತೊಗೊಂಡೇನಿ ರೀ ನಾನು. ಯಾಕಂದ್ರೆ ನನ್ನ ಕ್ವಾಂಟಿಟಿ ಭಾಳ ಕಮ್ಮಿ ಐತಲ್ರಿ, ಅದಕ್ಕೆ ತಕ್ಕಂಗೆ ನಾ ಇಲ್ಲಿ ಹಸಿ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು. ಈಗ ನಾವು ಪ್ರೆಸ್ ಮಾಡಿದ್ರೆ ಅದೇನಾಗತ್ತೆ ರೀ, ಬಿಡಿ ಬಿಡಿ ಆಗತ್ತೆ ರೀ ನಮ್ಮ ಈರುಳ್ಳಿ ಎಲ್ಲ. ಅದನ್ನು ಇದ್ರೊಳಗೆ ಹಾಕೊಳಕತ್ತೀನಿ ನೋಡ್ರಿ. ಇಷ್ಟೇ ಈರುಳ್ಳಿ ಸಾಕ್ರಿ. ನಂತರ ನೋಡ್ರಿ, ಅದಕ್ಕೆ ಸ್ವಲ್ಪ ಒಂದೇ ಚಿಟಿಕೆ ಉಪ್ಪು ಹಾಕೊಳಕತ್ತೀನಿ ರೀ. ಇದ್ರೊಳಗೆ ಉಪ್ಪು, ಜೀರಿಗೆ, ಮೆಣಸಿನ್ಕಾಯಿ, ಕೊತ್ತಂಬರಿಯನ್ನು ಹಾಕಿ ಇದನ್ನು ತರಿ ತರಿಯಾಗಿ ಕುಟ್ಕೊಂಡು ಬಂದೀನಿ ರೀ. ಇದೇ ಪ್ರಕಾರಂಗ ನಾನು 4 ಸಾರಿ ಹಾಕ್ತೀನಿ ರೀ. ಇದ್ರೊಳಗೆ ಒಂದೇ ಸಾರಿ ಹಾಕಲಿಕ್ಕೆ ಹೋಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಡ್ರಿ, ಹಿಂಗೆ ದಪ್ಪಗೆ ಕುಟ್ಕೊಡ್ರಿ. ಪೂರ್ತಿ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಹಿಂಗೆ ತರಿ ತರಿಯಾಗಿ ಕುಟ್ಕೊಡ್ರಿ. ಅದನ್ನು ನೋಡ್ರಿ, ನಾನೀಗ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ. ಇದೇ ರೀತಿಯಾಗಿ 4 ಬ್ಯಾಚ್ ಹಾಕ್ಕೊಂಡೀನಿ ರೀ ನಾನು. ಅಂದ್ರೆ ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಡ್ರಿ. ಇದ್ರೊಳಗೆ ಕಿಚನ್ ಕಿಂಗ್ ರೀ, ಸ್ವಲ್ಪ ಸ್ವಲ್ಪ ರೀ. ಈಗ ಇಷ್ಟೇ ಹಾಕಾಕತ್ತೀನಿ ನೋಡ್ರಿ ನಾನು. ನಿಮ್ಮ ಅವಲಕ್ಕಿ ಪ್ರಮಾಣ ನೋಡ್ಕೊಂಡು ನೀವು ಹಾಕ್ಕೊಳ್ರಿ. ಇದು ಆಮ್ಚೂರ್ ಪೌಡರ್ ರೀ. ಇದು ಡ್ರೈ ಮ್ಯಾಂಗೋ ಪೌಡರ್. ಇದು ಮಾವಿನಕಾಯಿಯನ್ನು ಒಣಗಿಸಿ ಪೌಡರ್ ಮಾಡಿರುವಂಥ ಪೌಡರ್ ರೀ ಇದು. ಅದನ್ನು ಕೂಡ ನೋಡ್ರಿ, ಕಿಚನ್ ಕಿಂಗ್ ಎಷ್ಟು ಹಾಕೊಂಡಿನಲ್ಲಿ ಅದ್ರ ಡಬಲ್ ಹಾಕೊಳಕತ್ತೀನಿ ರೀ ಇದನ್ನು ನಾನು. ಇದು ಚಾಟ್ ಮಸಾಲ. ಚಾಟ್ ಮಸಾಲ ಕೂಡ ಸ್ವಲ್ಪ ಹಾಕೋತೀನಿ ರೀ. ಈ ಮಸಾಲ ಹಾಕೋದ್ರಿಂದ ಏನಾಗತ್ತಂದ್ರಿ, ನಮ್ಮ ಅವಲಕ್ಕಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರೀ. ಇಲ್ಲಿ ನೋಡ್ರಿ, ಇಷ್ಟು ಸಾಕು. ಇದು ಕೊತ್ತಂಬರಿ ರೀ. ಆಲ್ರೆಡಿ ನಾವು ಕೊತ್ತಂಬರಿನ ಜಜ್ಜಿಕೊಂಡಿವ್ರೆ, ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೋದ್ರಿಂದ ಸ್ವಲ್ಪ ಇನ್ನೊಂದು ಸ್ವಲ್ಪ ನೋಡೋಕೆ ಚಂದ ಕಾಣತ್ತೆ ರೀ, ಟೇಸ್ಟು ಕೂಡ ಇನ್ನೂ ಜಾಸ್ತಿ ಆಗತ್ತೆ ರೀ. ನಾವು ಎಷ್ಟು ಕೊತ್ತಂಬರಿ ಹಾಕ್ತೀವಿ ಅಷ್ಟು ಟೇಸ್ಟು ಚೆನ್ನಾಗಿ ಆಗತ್ತೆ ರೀ. ಈಗ ಇದನ್ನು ನೋಡ್ರಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳಕತ್ತೀನಿ ರೀ ನಾನು. ಆತ್ರಿ. ಇವಾಗ ಇನ್ನೊಂದು ಏನಂತಂದ್ರೆ ನಾವು ಲಿಂಬೆ ಹಣ್ಣನ್ನು ಹಾಕೊಳಕತ್ತೀನಿ ರೀ. ಇದು ಆಲ್ರೆಡಿ ನಾವು ಅರ್ಧ ಯೂಸ್ ಮಾಡ್ಕೊಂಡಿದ್ದೈತ್ರಿ. ಈಗ ಇದ್ರೊಳಗೆ ನೋಡ್ರಿ, ಸ್ವಲ್ಪ ಪ್ರಮಾಣ ತೊಗೋತೀನಿ ರೀ ನಾನು, ಜಾಸ್ತಿ ತೊಗೊಳಂಗಿಲ್ಲ, ಭಾಳ ಸ್ವಲ್ಪ ಪ್ರಮಾಣ ತೊಗೋತೀನಿ ನೋಡ್ರಿ. ಇಷ್ಟು ಸಾಕ್ರಿ ನಮ್ಗೆ.
ನಾವು ಪೂರ್ತಿ ಹಿಂಡಿ ಸ್ವಲ್ಪ ರಸ ತಗೊಳ್ಳೋದ್ರಿಂದ ಏನಾಗತ್ತೆ ರೀ, ನಮ್ಮ ಲಿಂಬೆ ಹಣ್ಣು ವೇಸ್ಟ್ ಆಗತ್ತೆ ರೀ. ಹೀಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಸೈಡಿಗೆ ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಅದು ಲಿಂಬೆ ಹಣ್ಣು ಹಾಳಾಗಂಗಿಲ್ಲ ರೀ. ಅದಕ್ಕೋಸ್ಕರ ನಾ ಹಿಂಗೆ ಕಟ್ ಮಾಡ್ಕೊಂಡೀನಿ ರೀ. ಕೆಲವರು ಸ್ವಲ್ಪ ಎಷ್ಟು ಬೇಕಷ್ಟು ಹಿಂಡಿ ಪಕ್ಕಕ್ಕೆ ಇಟ್ಬಿಡ್ತಾರೆ ರೀ. ಆ ಲಿಂಬೆ ಹಣ್ಣೆಲ್ಲ ಏನಾಗತ್ತೆ ರೀ, ವೇಸ್ಟ್ ಆಗಿಬಿಡತ್ತೆ ರೀ. ಹಿಂಗೆ ಕಟ್ ಮಾಡ್ಕೊಂಡ್ವಿ ಅಂದ್ರೆ ನಾವು ಯಾವಾಗ ಬೇಕು ಆವಾಗ ಅದನ್ನು ಯೂಸ್ ಮಾಡ್ಕೋಬೋದು ರೀ. ಫ್ರಿಜ್ನಾಗಿಟ್ಟು ಕಡ್ಯಾಕೂ ಇಟ್ಟರು 2 ದಿವಸ ಏನೂ ಆಗಂಗಿಲ್ಲ ರೀ. ಈಗ ಇದನ್ನು ನೋಡ್ರಿ, ಲಿಂಬೆ ಹಣ್ಣಿನ ರಸ ಹಾಕೊಳಕತ್ತೀನಿ ರೀ. ಇದ್ರೊಳಗೆ ನಾವು ಆಮ್ಚೂರ್ ಪೌಡರ್ ಹಾಕ್ಕೊಂಡಿವಿ ರೀ, ಡ್ರೈ ಮ್ಯಾಂಗೋ ಪೌಡರ್ ಹಾಕ್ಕೊಂಡಿವಿ. ಅದಕ್ಕೋಸ್ಕರ ಲಿಂಬೆ ಹಣ್ಣು ಇಷ್ಟ ಆದ್ರೆ ನಮ್ಗೆ ಕರೆಕ್ಟ್ ಆಗತ್ತೆ ರೀ. ನಿಮ್ಮ ಹತ್ರ ಏನಾದ್ರೆ ಡ್ರೈ ಮ್ಯಾಂಗೋ ಪೌಡ್ರ್ ಆಗಲಿ, ಚಾಟ್ ಮಸಾಲ ಆಗಲಿ ಇಲ್ಲ ಅಂತಂದ್ರೆ ಈ ಲಿಂಬೆ ಹಣ್ಣಿನ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಇದನ್ನು ನೋಡ್ರಿ, ಇವಾಗ ನಾವು ಹಿಂಗೆ ತಿಕ್ಕಿ ತಿಕ್ಕಿ ಕಲಸ್ಕೊಳ್ಳೋಣ್ರಿ. ಇದಕ್ಕೆ ನೀರು ಎಣ್ಣೆ ಏನೂ ಹಾಕಂಗಿಲ್ಲ ರೀ. ಹಾಕದೇ ಇದ್ದರೂ ಕೂಡ ತುಂಬ ರುಚಿಯಾಗಿರುವಂಥ ಅವಲಕ್ಕಿ ರೆಡಿ ಆಗತ್ತೆ ರೀ. ಒಂದು ಸಾಲಿ ಟ್ರೈ ಮಾಡಿರಿ. ಈಗ ನೋಡ್ರಿ, ಮತ್ತೆ ನಾನು ಹಾಕ್ತಾ ಹಾಕ್ತಾನೆ 4 ಸಾರಿ ನಾನು ಇದನ್ನು ಮಸಾಲೆನ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡಿಕೊಂಡು ನೀವು ಹಾಕ್ಕೊಡ್ರಿ. ಒಂದೇ ಸಲ ನಾವು ಮಸಾಲೆ ಹಾಕೋದ್ರಿಂದ ನೀಟಾಗಿ ಅದು ಸೇರಲ್ರಿ, ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಆಗತ್ತೆ ರೀ. ಅದಕ್ಕೆ ನಾವು ಹಿಂಗೆ ಸ್ವಲ್ಪ ಸ್ವಲ್ಪ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅವಲಕ್ಕಿ ಒಳಗೆ ನೀಟಾಗಿ ನಮ್ಮ ಮಸಾಲ ಸೇರತ್ತೆ ರೀ. ಟೇಸ್ಟ್ನೊಳಗೆ ಹಿಂಗೆ ಮಾಡೋದ್ರಿಂದ ಡಬಲ್ ಆಗತ್ತೆ ರೀ. ಅದಕ್ಕೆ ನಾವು ಸ್ವಲ್ಪ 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 ಮಸಾಲೆಯನ್ನು ಹಾಕ್ಕೊಂಡು step by step step by step ಇದನ್ನು ಮಿಕ್ಸ್ ಮಾಡ್ಕೊತಾನೆ ಹೋಗ್ಬೇಕು ರೀ. ಈಗ ಕೊನೆಯದಾಗಿ ನಾನು 4 ಸಾರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇನ್ರೆ ಇದು ಪರ್ಫೆಕ್ಟ್ ಆಗೈತೆ ರೀ. ಇವಾಗ ಸರ್ವ್ ಮಾಡಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಉದುರು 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 ಉದುರ ನೀರಿಲ್ಲ ಏನೂ ಇಲ್ಲ. ಎಷ್ಟು ನೋಡ್ರಿ ಕೈಗೆಲ್ಲ ಎಷ್ಟು ಎಣ್ಣೆ ಎಣ್ಣೆ ಆಗೈತೆ ರೀ. ನಮ್ಮ ಹಸಿ ಕೊಬ್ಬರಿಯಲ್ಲಿ ಎಣ್ಣೆ ಇರೋದ್ರಿಂದ ಸಖತ್ತಾಗಿರ್ತೈತೆ ರೀ. ಟೇಸ್ಟ್ ಮಾತ್ರ ನಂಬರ್ 1 ಇರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ ನೀವು. ಈಗ ನಾನು ಹಾಕ್ತಿದ್ರೇ ನಿಮಗೆ ಅರ್ಥ ಆಗ್ತಿರ್ಬೋದು, ಎಲ್ಲ ಹಸಿದೆ ರೀ. ಎಲ್ಲ ಹಸಿದೆ ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದಕ್ಕೆ ಅಸಲು ನಾನು ಗ್ಯಾಸೇ ಯೂಸ್ ಮಾಡಿಲ್ಲ ಮತ್ತು ಯಾವುದೂ ಫ್ರೈನೂ ಮಾಡಿಲ್ಲ ರೀ. ಆರಾಮಾಗಿ ಅದು ಕಲ್ಲಲ್ಲಿ ಕುಟ್ಟಿ ನಾವು ತೊಗೊಂಡು ಬಂದಿರುವಂಥ ಮಸಾಲ ಸಖತ್ ಟೇಸ್ಟ್ ಕೊಡುತ್ತೆ. ಅವಲಕ್ಕಿ ಮಾತ್ರ ಟೇಸ್ಟ್ ಎಕ್ಸಲೆಂಟ್ ಆಗಿರುತ್ತೆ. ಈ ಅವಲಕ್ಕಿಯನ್ನು ನೋಡ್ರಿ, ಎಲ್ಲಿ ಬೇಕಾದರೂ ನಾವು ಮಾಡ್ಕೋಬೋದು, ಯಾವ ಪ್ಲೇಸ್ನಲ್ಲಿ ಬೇಕಾದರೂ ಮಾಡ್ಕೋಬೋದು, ಯಾರು ಬೇಕಾದರೂ ಮಾಡ್ಕೋಬೋದು.
ಹೆಂಗೆ ಮಾಡಬೇಕು ಅಂತ ಅರ್ಥ ಆಯ್ತದಿಲ್ರಿ? ಟ್ರೈ ಮಾಡಿರಿ ಒಂದ್ಸಲ. ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ, ತುಂಬ ರುಚಿಯಾಗಿರ್ತೈತೆ ರೀ. ಏನೂ ಶ್ರಮ ಇಲ್ಲದ ಆರಾಮಾಗಿ ಗಾಳಿಯಲ್ಲಿ ಕೂತ್ಕೊಂಡು ಮಾಡುವಂಥ ಈ ರೆಸಿಪಿ ಎಲ್ಲರಿಗೆ ತುಂಬಾ ಇಷ್ಟ ಆಗತ್ತೆ ರೀ. ಈ ರೆಸಿಪಿ ಮಾಡೋಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ನಮಗೆ ಫ್ರೆಶ್ ಆಗಿರುವಂಥ ಹಸಿ ಕೊಬ್ಬರಿ ಇದ್ರೆ ಸಾಕ್ರಿ, ನಾವು ಆರಾಮಾಗಿ ಮಾಡ್ಕೋಬಹುದು.
ತುಂಬ ರುಚಿಯಾಗಿರುವಂಥ ಸರಳವಾಗಿ ಮಾಡುವಂಥ ರೆಸಿಪಿಯನ್ನು ಹೇಳ್ಕೊಟ್ಟಿದ್ದೀನಿ. ನಿಮ್ಗೇನಾರ ಇಷ್ಟ ಆಯಿತು ಅಂತಂದ್ರೆ, ನನ್ನ ರೆಸಿಪಿಯಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ನಿಮಗೆ ಪ್ರಯೋಜನ ಆಗ್ತಾ ಇದೆ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತು ಯಾರು ನಾನು ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೀರಿ, ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸೋಣ್ರಿ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಇನ್ನು ನಿಮ್ಮ ಮುಂದೆ ಹಾಜರಾಗ್ತೀನಿ ರೀ ನಾನು. ಅಲ್ಲಿವರೆಗೆ thanks for watching. Bye.